ಮದುವೆ ಆಗ್ತೀನಿ ಎಂದು ಯುವತಿಯೊಬ್ಬಳನ್ನ ನಂಬಿಸಿ ಆಕೆಯನ್ನ ಗರ್ಭಿಣಿ ಮಾಡಿ ಮಹಾ ಮೋಸ ಎಸಗಿದ ಘಟನೆ ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ತಾಲೂಕಿನ ಮಾರುಕೇರಿ ನಿವಾಸಿ ಗಣೇಶ್ ಕೃಷ್ಣಗೊಂಡ ಎಂಬಾತನ ವಿರುದ್ಧ ಸಂತ್ರಸ್ತ ಯುವತಿ ಆರೋಪ ಮಾಡಿದ್ದು, ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ಗಣೇಶ್ ಪ್ರೀತಿಯ ನಾಟಕವಾಡಿ ದೈಹಿಕವಾಗಿ ಬಳಸಿಕೊಂಡು ಬಳಿಕ ಗರ್ಭಪಾತ ಮಾಡಿಸಿದ್ದಲ್ಲದೆ ಕೊನೆಗೆ ಬೇರೆ ಯುವತಿಯನ್ನ ಮದುವೆ ಆಗಿದ್ದಾನೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ನೂಜ್ ಮೂಲದ ಯುವತಿಯನ್ನ 2 ವರ್ಷದ ಹಿಂದೆ ಗಣೇಶ್ ಗೊಂಡ ಪರಿಚಯ ಮಾಡಿಕೊಂಡಿದ್ದ. ಈ ಪರಿಚಯ ಮುಂದೆ ಪ್ರೇಮಕ್ಕೆ ತಿರುಗಿ ನಾಟಕ ಶುರು ಇಟ್ಕೊಂಡಿದ್ದ. ಆಗಾಗ ಯುವತಿಯನ್ನ ಇಡಗುಂಜಿ, ಆನೆಗುಡ್ಡ, ಸಿಗಂದೂರು ಮುಂತಾದ ಕಡೆ ಕರೆದುಕೊಂಡು ಹೋಗಿದ್ದ. ಒಂದು ದಿನ ದೇವಸ್ಥಾನಕ್ಕೆ ಎಂದು ನೆಪ ಹೇಳಿ ಗಣೇಶ್ ಆ ಯುವತಿಯನ್ನ ಮಾರುಕೇರಿಯ ಹೋಮ್ ಸ್ಟೇಗೆ ಕರೆದೊಯ್ದು ದೈಹಿಕವಾಗಿ ಬಳಸಿಕೊಂಡಿದ್ದ. ನಂತರ ಆ ಯುವತಿ ಗರ್ಭಿಣಿಯಾಗಿದ್ದು ಈ ವಿಚಾರವನ್ನ ತಮ್ಮ ಪ್ರಿಯತಮ ಗಣೇಶನಿಗೆ ಹೇಳಿದ್ದಾಳೆ. ಬಳಿಕ ಆಕೆಯನ್ನ ಭಟ್ಕಳದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದು ಗರ್ಭಪಾತ ಮಾಡಿಸಿದ್ದಾನೆ. ನಂತರವೂ ಆ ಯುವತಿಯನ್ನ ವಿವಿಧ ರೀತಿಯಲ್ಲಿ ಬಳಸಿಕೊಂಡು ಕೊನೆಗೆ ಮದುವೆಯಾಗದೆ ವಂಚಿಸಿ ಬೇರೊಬ್ಬ ಹುಡುಗಿಯನ್ನ ಮದುವೆಯಾಗಿದ್ದಾನೆ. ಇದೀಗ ನೊಂದ ಯುವತಿ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿ ನ್ಯಾಯಕ್ಕಾಗಿ ಹೋರಾಟ ಆರಂಭಿಸಿದ್ದಾಳೆ. ಘಟನೆಯಲ್ಲಿ ಗಣೇಶ್ ಗೊಂಡನ ಜೊತೆ ಕೃತ್ಯಕ್ಕೆ ಸಹಕರಿಸಿದ ಆರೋಪದ ಮೇಲೆ ಕೃಷ್ಣಿಗೊಂಡ, ಹರೀಶ್ ಗೊಂಡ, ಭಾಸ್ಕರ್ ಗೊಂಡ, ನಾಗೇಂದ್ರ ಗೊಂಡ, ಭಟ್ಕಳದ ನಾಗೇಶ್ ಹಾಗೂ ಎಂಡಿ ನಾಯಕ್ ಎಂಬುವರ ವಿರುದ್ಧವೂ ದೂರು ದಾಖಲಾಗಿದೆ. ಭಟ್ಕಳ ಗ್ರಾಮೀಣ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.